Bihar ಚುನಾವಣೆಯಲ್ಲಿನ ಹೀನಾಯ ಸೋಲು ಇಂಡಿಯಾ ಮೈತ್ರಿಕೂಟವನ್ನ ಪತನದ ಅಂಚಿಗೆ ತಂದು ನಿಲ್ಲಿಸಿದೆಯಾ? ಪರಸ್ಪರ ಕಾಲೆಳೆಯೋದೇನೆ ಮೈತ್ರಿ ಪಕ್ಷಗಳ ಕೆಲಸವಾಗ್ಬಿಟ್ರೆ ಮತ್ತೆ ಈ ಮೈತ್ರಿಕೂಟಕ್ಕೆ ಏನ್ ಅರ್ಥ ಇದೆ? ಇಂಡಿಯಾ ಒಕ್ಕೂಟದ ಒಟ್ಟಾರೆ ಪರಿಕಲ್ಪನೆಯೊಳಗೇನೆ ದೊಡ್ಡ ಬದಲಾವಣೆಯ ಅಗತ್ಯವನ್ನ ಈ ಸೋಲು ಸೂಚಿಸ್ತಾ ಇದೆಯಾ? ಬಿಹಾರದಲ್ಲಿನ ಅದರ ವೈಫಲ್ಯಕ್ಕೆ ನಿಜವಾಗಿಯೂ ಯಾವ ಅಂಶ ಕಾರಣ ಇರಬಹುದು? ಅದು ನಾಯಕತ್ವದ ಲೋಪನ, ಸೀಟ್ ಹಂಚಿಕೆಯ ಗೊಂದಲದ ಪ್ರಮಾದನ, ಅಥವಾ ಒಂದು ಸ್ಪಷ್ಟ ನಿರೂಪಣೆ ಇಲ್ಲದೆ ಹೋದಿದ್ದು ಪತನವನ್ನ ತಂದಿಡ್ತಾ? ಒಳಗೆ ಅಪಸ್ವರಗಳೇ ತುಂಬಿದ್ರು ಸುಧಾರಿಸಿಕೊಳ್ತಾ ಬಂದಿದ್ದಂಥ ಮೈತ್ರಿಕೂಟ ಇನ್ನು ಮತ್ತೆ ಜೋಡಿಸಲಾರ್ದಂಥ ಬಿರುಕಿಗೆ ತುತ್ತಾಗತ್ತಾ? Bihar ಚುನಾವಣಾ ಫಲಿತಾಂಶದ ಬಳಿಕ ಮತ್ತೆ ಇಂಡಿಯಾ ಒಕ್ಕೂಟದ ಭವಿಷ್ಯದ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಈಗ ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಬಿಹಾರದ ಸೋಲಿನ ನಂತರ ಇಂಡಿಯಾ ಮೈತ್ರಿಕೂಟ ತೀರಾ ದುರ್ಬಲವಾಗಿ ಕಾಣಿಸ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಚನೆಯಾದಂತಹ ಇಂಡಿಯಾ ಒಕ್ಕೂಟದ ಪಾಲಿಗೆ ಬಿಜೆಪಿ ಪ್ರಾಬಲ್ಯವನ್ನ ಎದುರಿಸುವಲ್ಲಿ ಒಂದು ದೊಡ್ಡ ಒಗ್ಗಟ್ಟಿನ ಪರೀಕ್ಷೆಯಾಗಿ Bihar ಚುನಾವಣೆ ಎದುರಾಗಿತ್ತು. ಎರಡ್ ಸಾವಿರದ ಹದಿನಾಲ್ಕರ ನಂತರ ವಿಪಕ್ಷಗಳು ಪ್ರಬಲ ಪೈಪೋಟಿಯನ್ನ ನೀಡಲಾಗದ ಹಿನ್ನೆಲೆಯಲ್ಲಿ ಒಗ್ಗಟ್ಟಿನಿಂದ ಎದುರಿಸುವಂತಹ ಹೆಜ್ಜೆಯಾಗಿ ಈ ಇಂಡಿಯಾ ಮೈತ್ರಿಕೂಟ ರೂಪುಗೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಬಿಜೆಪಿ ನೇತೃತ್ವದ ಮೈತ್ರಿಕೂಟಕ್ಕೆ ಭಯ ಉಂಟು ಮಾಡಿತ್ತು ಅನ್ನೋದು ಕೂಡ ಸುಳ್ಳಲ್ಲ. ಪರಸ್ಪರ ಪೈಪೋಟಿಯಲ್ಲಿರುವಂತಹ ಪಕ್ಷಗಳೇ ಒಂದಾಗಿದ್ದಂತಹ ಇಂಡಿಯಾ ಮೈತ್ರಿಕೂಟದಲ್ಲಿ ವಿರೋಧಾಭಾಸಗಳಿದ್ರೂ ಕೂಡ ಪರಸ್ಪರ ಬೆಂಬಲಿಸುವಂತಹ ಒಂದು ಸೂತ್ರವನ್ನ ಕಂಡುಕೊಳ್ಳುವಲ್ಲಿ ಅದು ಯಶಸ್ವಿಯಾಗಿತ್ತು. ಕಳೆದ ವರ್ಷ ಜಾರ್ಖಂಡ್ ಮತ್ತೆ ಜಮ್ಮು ಕಾಶ್ಮೀರದಲ್ಲಿ ಈ ಸೂತ್ರ ನೆರವಿಗೆ ಬಂತು. Bihar ಚುನಾವಣೆ ವಿರೋಧ ಪಕ್ಷಗಳ ಈ ಮೈತ್ರಿಕೂಟಕ್ಕೆ ನಿರ್ಣಾಯಕ ಪರೀಕ್ಷೆ ಆಗಿತ್ತು. ಅದರ ಪ್ರಮುಖ ಪಕ್ಷಗಳಾದ ಆರ್ ಜೆ ಡಿ ಮತ್ತೆ ಕಾಂಗ್ರೆಸ್, ಜೆಡಿಯು, ಬಿಜೆಪಿ ಮೈತ್ರಿಕೂಟಕ್ಕೆ ದೊಡ್ಡ ಸವಾಲನ್ನ ಒಡ್ಡೋದು ಮುಖ್ಯ ಆಗಿತ್ತು. ಬಂಗಾಳ ಮತ್ತೆ ತಮಿಳುನಾಡಿನಲ್ಲಿ ಮುಂದಿನ ವರ್ಷ ಚುನಾವಣೆಗಳಿರುವಂತಹ ಹಿನ್ನೆಲೆಯಲ್ಲಿ Bihar ಚುನಾವಣೆ ಇಲ್ಲಿ ಬಹಳ ಮಹತ್ವದಾಗಿತ್ತು. ಆದ್ರೆ Bihar ಚುನಾವಣೆ ಇಂಡಿಯಾ ಮೈತ್ರಿಕೂಟದ ಪಾಲಿಗೆ ಕಹಿಯಾಗಿದೆ. ಈಗ ಇಂಡಿಯಾ ಒಕ್ಕೂಟದೊಳಗಿನ ಮೈತ್ರಿ ಪಕ್ಷಗಳೇ ಅಪಸ್ವರವನ್ನ ತೆಗೆಯತೊಡಗಿವೆ. ಟಿಎಂಸಿ ಮುಖ್ಯಸ್ಥೆ ಮಮತಾ ಬ್ಯಾನರ್ಜಿ ಅವರು ಕಾಂಗ್ರೆಸ್ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಕಾಂಗ್ರೆಸ್ಗೆ ತಕ್ಷಣದ ಸವಾಲು ಕೂಡ ಪಶ್ಚಿಮ ಬಂಗಾಳದಲ್ಲಿನ ಸನ್ನಿವೇಶನೇ ಆಗಿದೆ. ಟಿಎಂಸಿ ಮತ್ತೆ ಕಾಂಗ್ರೆಸ್ ನಡುವಿನ ಪೈಪೋಟಿಯಲ್ಲಿ ನಿರ್ಣಾಯಕವಾಗುವಂತಹ ಅಂಶ ಏನು ಅಂತ ಅಂದ್ರೆ ಬಂಗಾಳದಲ್ಲಿನ ದೊಡ್ಡ ಪ್ರಮಾಣದ ಅಲ್ಪಸಂಖ್ಯಾತ ಜನಸಂಖ್ಯೆ. ಬೇರೆ ರಾಜ್ಯಗಳಲ್ಲಿ ನಿರ್ದಿಷ್ಟವಾಗಿ ಮುಸ್ಲಿಂ ಮತಗಳನ್ನ ಸೆಳೆಯುವಂತಹ ಪಕ್ಷಗಳನ್ನ ಬಿಜೆಪಿಯ ಬಿ ಟೀಮ್ ಅಂತ ಸ್ವತಃ ಕಾಂಗ್ರೆಸ್ಸೇ ಟೀಕೆ ಮಾಡುತ್ತೆ. ಅಂದ್ರೆ ಹೀಗಿರುವಾಗ ಬಂಗಾಳದಲ್ಲಿ ಅದು ಟಿಎಂಸಿ ದೃಷ್ಟಿಯಲ್ಲಿ ಅಂಥದ್ದೇ ಆಪಾದನೆಗೆ ತುತ್ತಾದ್ರೆ ಅಚ್ಚರಿ ಇಲ್ಲ. ಅಂದ್ರೆ ಇಂಡಿಯಾ ಮೈತ್ರಿಕೂಟದ ಒಗ್ಗಟ್ಟು ಮುರಿಯುವಂತ ಸೂಚನೆಗಳು ಇವಾಗಿವೆ.
ಇಂಡಿಯಾ ಮೈತ್ರಿಕೂಟದ ಭಾಗವಾಗಿರುವಂತಹ ಶಿವಸೇನೆ ಅಂದ್ರೆ ಯು ಬಿ ಟಿ ನಾಯಕಿ ಪ್ರಿಯಾಂಕಾ ಚತುರ್ವೇದಿ ಅವರು ಕೂಡ ವಿಪಕ್ಷ ಒಕ್ಕೂಟಗಳು ತಮ್ಮ ಗ್ರಹಿಕೆಯನ್ನ ಬದಲಿಸಬೇಕಾಗಿರುವಂತಹ ಒಂದು ಅಗತ್ಯದ ಬಗ್ಗೆ ಹೇಳಿದ್ದಾರೆ. Bihar ಚುನಾವಣೆಯಲ್ಲಿ ಮಹಿಳಾ ಮತದಾರರು ನಿರ್ಣಾಯಕ ಪಾತ್ರವನ್ನ ವಹಿಸಿರೋದ್ರ ಕಡೆಗೆ ಗಮನ ಸೆಳೆದಿರುವ ಅವರು, ದೇಶದ ಮಹಿಳೆಯರೊಂದಿಗೆ ಮಾತಾಡಿ, ಅವರಿಲ್ಲದೆ ಪರ್ಯಾಯ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರ ಸಲಹೆಯನ್ನ ಕೊಟ್ಟಿದ್ದಾರೆ. ಅವರ ಈ ಪೋಸ್ಟ್ಗೆ ಬಂದಿರುವಂತಹ ಪ್ರತಿಕ್ರಿಯೆಯಲ್ಲಿ ಗಮನಾರ್ಹವಾಗಿದೆ. ಕಡೆಗೂ ಒಬ್ಬರಾದ್ರೂ ಈ ಚುನಾವಣೆಯ ಫಲಿತಾಂಶವನ್ನು ನಿಜವಾಗಿಯೂ ವಿಶ್ಲೇಷಿಸಿದ್ದಾರೆ. ಕೇವಲ ಮತಗಳತನ ಅಥವಾ ಈ ಪ್ರಜಾಪ್ರಭುತ್ವದ ಕೊಲೆ ಅಂತ ಹೇಳೋ ಬದಲು ಇಲ್ಲಿ ಗಮನಿಸಬೇಕಾದಂಥ ಅಂಶದ ಕಡೆಗೆ ನೋಡಿದ್ದಾರೆ ಅಂತ ಅಲ್ಲೇ ಜನ ಹೇಳಿದ್ದಾರೆ. ಇದು ಕಾಂಗ್ರೆಸ್ ಅನ್ನ ಗುರಿಯಾಗಿಸಿಕೊಂಡು ಮಾಡಿದಂಥ ಕಮೆಂಟ್ ಆಗಿದ್ರು ಕೂಡ ಬಹುಶಃ ಪ್ರಾದೇಶಿಕವಾಗಿ ಚುನಾವಣೆಯ ವಿಷಯಗಳನ್ನ ಗುರುತಿಸುವಲ್ಲಿ ಪಕ್ಷಗಳು ವಿಫಲ ಆಗ್ತಾ ಇರುವ ಬಗೆಗಿನ ಒಂದು ಟೀಕೆ ಕೂಡ ಆಗಿದೆ. ನಿಜವಾದ ವಿಷಯಗಳ ಕಡೆಗೆ ಗಮನ ಹರಿಸೋದು ಮುಖ್ಯ ಮತ್ತೆ ಪ್ರಬಲವಾದ ವಿರೋಧ ಪಕ್ಷದ ಅಗತ್ಯ ಇದೆ ಅನ್ನೋದನ್ನ ಇದು ಹೇಳುತ್ತೆ. ಇಂಡಿಯಾ ಒಕ್ಕೂಟ ರಾಷ್ಟ್ರ ಮಟ್ಟದಲ್ಲಿ ಮಾತ್ರ, ರಾಜ್ಯ ಚುನಾವಣೆಗಳಿಗೆ ಅಲ್ಲ ಅನ್ನುವಂಥ ಒಂದು ದುರ್ಬಲ ಸೂತ್ರ ಕೂಡ ಇಲ್ಲಿ ದೊಡ್ಡ ಹೊಡೆತ ಕೊಡುವಂತಹ ಅಂಶ ಆಗಿದೆ. ಅವು ಯಾವಾಗ ಒಂದಾಗಿರ್ತವೆ ಅಥವಾ ಯಾವಾಗ ಎದುರಾಳಿಗಳಾಗ್ತವೆ ಮತ್ತೆ ಈ ಎರಡೂ ಮನಸ್ಥಿತಿಯನ್ನ ನಿಭಾಯಿಸೋದು ಹೇಗೆ ಅನ್ನೋದೆಲ್ಲವೂ ಕೂಡ ಒಂದು ರೀತಿ ವಿಚಿತ್ರವಾಗಿದೆ ಇದು. ಇನ್ನು ಬಿಹಾರದಲ್ಲಿನ ಸೋಲಿನ ವಿಷಯಕ್ಕೆ ಬಂದ್ರೆ ಪ್ರಚಾರ ಮತ್ತೆ ಜಂಟಿ ಕಾರ್ಯತಂತ್ರವನ್ನ ರೂಪಿಸುವಲ್ಲಿ ಬಹಳ ತಡವಾಗಿತ್ತು ಅಂತ ಈಗಾಗಲೇ ಹಲವರು ದೂಷಿಸ್ತಾ ಇದ್ದಾರೆ. ಮೈತ್ರಿಯೊಳಗಿನ ಪ್ರಮುಖ ಪಕ್ಷಗಳೇ ಪರಸ್ಪರ ಕಚ್ಚಾಟಕ್ಕೆ ನಿಂತವು. ಇದಲ್ಲದೆ ಬಿಜೆಪಿಯ ಜಂಗಲ್ ರಾಜ್ ನಿರೂಪಣೆಯನ್ನ ಮೀರಿ ನಿಲ್ಲೋದಿಕ್ಕೆ ಅದಕ್ಕೆ ಸಾಧ್ಯವಾಗದೇ ಹೋಯ್ತಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಜಾತಿ ಸಮೀಕರಣಗಳನ್ನ ಕಂಡುಕೊಳ್ಳುವಲ್ಲಿ ವಿಫಲ ಆಗಿದ್ದು ಹೇಗೆ ಬಿಹಾರದಲ್ಲಿ ತಾವು ಪ್ರಸ್ತುತ ಅನ್ನೋದ್ರ ಬಗ್ಗೆ ಜನರಿಗೆ ಮನವರಿಕೆ ಮಾಡಿಕೊಡುವಲ್ಲಿನ ಒಂದು ವಿಫಲತೆ, ಇವೆಲ್ಲವೂ ಕೂಡ ಅದರ ಸೋಲಿಗೆ ಪಾಲನ್ನ ಕೊಟ್ಟಿವೆ. ಹಾಗೆ ಈ ಸೀಟ್ಗಾಗಿ ಕಚ್ಚಾಡುವಂಥ ಸ್ಥಿತಿಯಲ್ಲಿ ಒಗ್ಗಟ್ಟು ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಮೈತ್ರಿಯನ್ನ ಮತ್ತೆ ಹಳಿಗೆ ತರೋದಕ್ಕೆ ಪಕ್ಷಗಳು ಪ್ರತಿಷ್ಠೆಗೆ ಬೀಳದೇನೆ ಮೈತ್ರಿಗೆ ಅನುಕೂಲವಾಗಬಲ್ಲಂಥ ಸೀಟ್ ಹಂಚಿಕೆ ಸೂತ್ರವನ್ನ ಒಮ್ಮನಸ್ಸಿನಿಂದ ತೆಗೆದುಕೊಳ್ಳೋದು ಅವಶ್ಯಕವಾಗತ್ತೆ. ಬಿಹಾರದಲ್ಲಿ ಕದನ ಕಣಕ್ಕೆ ಅಣಿಯಾಗುವ ಹಂತವಾದಂಥ ಈ ಸೀಟ್ ಹಂಚಿಕೆ ಮಾತುಕತೆಗಳೇನೆ ವಿಫಲ ಆದವು. ಕಡೆಗೆ ಆದ್ರೆ ಈ ಫ್ರೆಂಡ್ಲಿ ಫೈಟ್ ಅನ್ನೋದು ಅತ್ಯಂತ ಹಾಸ್ಯಾಸ್ಪದ ಪ್ರಯೋಗ ಮಾತ್ರವಾಗಿಯೇ ಉಳಿತು. ಮೈತ್ರಿಕೂಟದ ಪಾಲುದಾರ ಪಕ್ಷಗಳು ಸೀಟ್ ಹಂಚಿಕೆಯ ಬಗ್ಗೆ ಸ್ಪಷ್ಟ ನಿರ್ಧಾರಕ್ಕೆ ಬರಲಿಲ್ಲ. ಕಡೆಗೆ ನೀವು ಕಣಕ್ಕಿಳಿರಿ, ನಾವು ಕಣಕ್ಕಿಳಿತೀವಿ ಅನ್ನೋ ಮಟ್ಟಕ್ಕೆ ಹೋಗಿ ಅದನ್ನ ಫ್ರೆಂಡ್ಲಿ ಫೈಟ್ ಅಂತ ಕರೆದುಕೊಳ್ಳಲಾಯಿತು. ಅವು ಖಂಡಿತವಾಗಿಯೂ ಫ್ರೆಂಡ್ಲಿ ಆಗಿರೋದು ಸಾಧ್ಯನೇ ಇರಲಿಲ್ಲ. ಯಾಕಂದ್ರೆ ಕಣದಲ್ಲಿರುವಾಗ ಎಲ್ರಿಗೂ ತಮ್ಮನ್ನ ಮಾತ್ರನೇ ಸಾಬೀತುಪಡಿಸ್ಕೊಳ್ಳುವಂತ ಒಂದು ತುರ್ತಿದ್ದದ್ದು ಸಹಜನೇ ಆಗಿತ್ತು. ಅದು ಅವ್ರವ್ರದೇ ಮತಗಳನ್ನ ಒಡೆದು ಹಾಕ್ತು ಇಲ್ಲಿ, ಮತ್ತೆ ಕಾರ್ಯಕರ್ತರಲ್ಲಿನ ಒಂದು ಗೊಂದಲನ ಕೂಡ ಕಾರಣ ಆಯ್ತು. ಇಂಡಿಯಾ ಒಕ್ಕೂಟದ ಪಕ್ಷ ಬಿಹಾರದ ಪಕ್ಕದ ರಾಜ್ಯದಲ್ಲಿ ಆಡಳಿತಾರೂಢ ಜಾರ್ಖಂಡ್ ಮುಕ್ತಿ ಮೋರ್ಚಾವನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ಅದು ಮೊದಲು ಸೀಟ್ ಕೊಡ್ಲಿಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿ ತಾನೇ ಕಣಕ್ಕಿಳಿಯೋ ಬಗ್ಗೆ ಮಾತಾಡ್ತು. ಕೊನೆಗೆ ಅದರಿಂದ ಹಿಂದೆ ಸರಿದ್ರು ಕೂಡ ಪ್ರಚಾರಕ್ಕೆ ಬರಲೇ ಇಲ್ಲ. ಹಾಗೆ ಮೈತ್ರಿಕೂಟದ ಪ್ರಮುಖ ಮುಖಗಳಾದ ತೇಜಸ್ವಿ ಯಾದವ್ ಹಾಗೆ ರಾಹುಲ್ ಗಾಂಧಿ ಅವರ ನಡುವೆನೇ ಸಹಮತ ಇಲ್ಲ, ಅವರಿಬ್ಬರ ಮಧ್ಯೆ ಬಿರುಕು ಬಂದಿದೆ ಅನ್ನುವಂಥ ಮಾತುಗಳು ಚುನಾವಣಾ ಪ್ರಚಾರದ ಹೊತ್ತಿನಲ್ಲೇನೆ ವ್ಯಾಪಕವಾಗಿ ಹರಡ್ತು.
ಅವರಿಬ್ಬರ ಚುನಾವಣಾ ಪ್ರಚಾರದಲ್ಲೂ ಕೂಡ ಆ ಅನುಮಾನಗಳು ದೂರವಾಗುವಂತ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಸಿಎಂ ಅಭ್ಯರ್ಥಿ ಹಾಗೆ ಇನ್ನೊಬ್ಬ ಪ್ರಮುಖ ರಾಷ್ಟ್ರೀಯ ಪಕ್ಷದ ನಾಯಕನ ನಡುವೆನೆ ಸಮನ್ವಯ ಇಲ್ಲ ಅನ್ನೋದು ಮತದಾರರಿಗೆ ಯಾವ ಸಂದೇಶವನ್ನು ರವಾನಿಸುತ್ತೆ? ಮೈತ್ರಿಕೂಟದ ಪಕ್ಷಗಳೇ ಒಂದರ ವಿರುದ್ಧ ಇನ್ನೊಂದು ಸ್ಪರ್ಧೆಗಿಳಿದಾಗ ಅದನ್ನ ತಕ್ಷಣ ಸರಿಪಡಿಸುವ ಅಥವಾ ಮನವೊಲಿಸುವಂತ ಒಂದು ಕೆಲಸ ಆಗ್ಬೇಕಾಗಿತ್ತು. ಬಿಜೆಪಿಯಲ್ಲಿ ಅದಾಗಿದೆ, ಆದ್ರೆ ಇಂಡಿಯಾ ಒಕ್ಕೂಟದಲ್ಲಿ ಅದಾಗ್ಲೇ ಇಲ್ಲ. ಇಂಡಿಯಾ ಒಕ್ಕೂಟದೊಳಗಿನ ಪಾಲುದಾರರ ಸ್ಥಳೀಯ ಮಹತ್ವಾಕಾಂಕ್ಷೆ ಮತ್ತೆ ಪ್ರತಿಷ್ಠೆ ಘರ್ಷಣೆಗೆ ಎಡೆ ಮಾಡಿಕೊಡ್ತು. ಕಡೆಗೆ ಆಂತರಿಕ ಬಿರುಕುಗಳು ಎನ್ ಡಿ ಎ ತನ್ನ ಸ್ಥಾನವನ್ನ ಬಲಪಡಿಸ್ಕೊಳ್ಳೋದಕ್ಕೆ ಸ್ವತಃ ಅವಕಾಶ ಮಾಡಿಕೊಟ್ಟಿತ್ತು ಅನ್ನೋದು ನಿಜ. ಇಲ್ಲಿ ಈ ಫ್ರೆಂಡ್ಲಿ ಫೈಟ್ ಅನ್ನೋದು ಮೈತ್ರಿಕೂಟದೊಳಗಿನ ವಿಪಕ್ಷಗಳ ನಡುವೆ ತೀವ್ರ ಅಪನಂಬಿಕೆ ಇದೆ ಅನ್ನೋದನ್ನ ಸೂಚಿಸಿದೆ. ಕಡೆಗೆ ಅದೇ ಈಗ ಇಂಡಿಯಾ ಮೈತ್ರಿಕೂಟದ ಕೆಟ್ಟ ಸ್ಥಿತಿ ಕಾರಣ ಆಗಿದೆ. ಈಗ ಹೀನಾಯ ಸೋಲನ್ನ ಉಂಡು ಕೂರೋ ಹಾಗಾಯ್ತು. Bihar ಚುನಾವಣೆಯಲ್ಲಿನ ಕಾಂಗ್ರೆಸ್ನ ಅತಿ ಕಳಪೆ ಪ್ರದರ್ಶನ ಅಂತೂ ಮೈತ್ರಿಕೂಟದೊಳಗಿನ ಅದರ ಪಾತ್ರದ ಬಗ್ಗೆನೇ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಕಾಂಗ್ರೆಸ್ ಸ್ಪರ್ಧೆ ಮಾಡಿದಂಥ ಅರವತ್ತೊಂದು ಸ್ಥಾನಗಳಲ್ಲಿ ಆರು ಸ್ಥಾನಗಳನ್ನ ಮಾತ್ರನೇ ಗೆದ್ದಿತ್ತು. ಇದು ಕಾಂಗ್ರೆಸ್ ಪಾಲಿನ ಮತ್ತೊಂದು ದೊಡ್ಡ ಹಿನ್ನಡೆ. ಎನ್ ಡಿ ಎ ದೊಡ್ಡ ಮಟ್ಟದಲ್ಲಿ ಸಾಧಿಸಿದಂಥ ಗೆಲುವು ಕಾಂಗ್ರೆಸ್ ಸೇರಿದ ಹಾಗೆ ವಿರೋಧ ಪಕ್ಷಗಳನ್ನ ನಾಶ ಮಾಡಿದೆ. ಈಗ ಗೆದ್ದಿರುವಂತಹ ಕನಿಷ್ಠ ಮಟ್ಟದ ಸೀಟುಗಳು ವಿಪಕ್ಷ ಒಕ್ಕೂಟದ ಪಾಲಿಗೆ ನಿರಾಶಾದಾಯಕ ಮಾತ್ರ ಅಲ್ಲ, ಮತಗಳ್ಳತನದ ಆರೋಪಕ್ಕೂ ಕೂಡ ದೊಡ್ಡ ಹಿನ್ನಡೆ ಇದು. ಈಗ ಬಿಹಾರದಲ್ಲಿನ ಸೋಲು, ಅದರಲ್ಲೂ ಕಾಂಗ್ರೆಸ್ನ ಸೋಲು ಕೇಂದ್ರದಲ್ಲಿ ಅದರ ಮುಂದಾಳತ್ವದ ಇಂಡಿಯಾ ಮೈತ್ರಿಕೂಟದಲ್ಲಿ ದೊಡ್ಡ ಬದಲಾವಣೆಗೆ ಒತ್ತಾಯ ಹೆಚ್ಚೋದಕ್ಕೆ ಕಾರಣ ಕೂಡ ಆಗಬಹುದು. ಇನ್ನು ನಾಯಕತ್ವದ ಪ್ರಶ್ನೆ ಕೂಡ ಇಲ್ಲಿ ಬಹಳ ದೊಡ್ಡದಾಗಿ ತಲೆ ಎತ್ತಬಹುದು. ಮುಂದಿನ ವರ್ಷ ತಮಿಳುನಾಡು, ಪಶ್ಚಿಮ ಬಂಗಾಳ, ಅಸ್ಸಾಂ, ಪದುಚೇರಿ ಮತ್ತೆ ಕೇರಳದಲ್ಲಿ ಚುನಾವಣೆಗಳಿವೆ. ಬಿಹಾರದ ಫಲಿತಾಂಶ ಇಂಡಿಯಾ ಒಕ್ಕೂಟದ ಮುಂದಿನ ನಡೆಗಳ ಮೇಲೆ ಖಂಡಿತವಾಗಿಯೂ ಪರಿಣಾಮ ಬೀರಲಿದೆ. ಅದು ನಿಜವಾಗಿಯೂ ದೃಢವಾಗಿ ನಿಲ್ಲಲಿದೆಯಾ ಅಥವಾ ಒಡೆಯಲಿದೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಏನಿರುತ್ತೋ ಅನ್ನೋದು ಗೊತ್ತಿಲ್ಲ. ಅದೇನಾದ್ರೂ ಒಡೆದು ಹೋದ್ರೆ ಅದೇ ಎನ್ ಡಿ ಎ ಪಾಲಿನ ಮತ್ತೊಂದು ದೊಡ್ಡ ಗೆಲುವಾಗ್ಬಿಡತ್ತೆ. ವೀಕ್ಷಕರ ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.